Hi, welcome back to my YouTube channel. After long time ನಾನೊಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಏನಪ್ಪ ವಿಷಯ ಅಂತ ಅಂದರೆ, ಸುನೀತಾ ಮೊಬೈಲ್ಸ್ ಅಂತ ಕುಣಿಗಲ್ನಲ್ಲಿ ಹೊಸ ಮೊಬೈಲ್ ಶೋರೂಮ್ ಓಪನ್ ಆಗಿದೆ. ಇದು IOB bank opposite ಬಿಲ್ಡಿಂಗ್ನಲ್ಲಿ ಬರುತ್ತೆ. ಇಲ್ಲಿ ನಿಮಗೆ ಎಲ್ಲ ಥರದ ಸ್ಮಾರ್ಟ್ಫೋನ್ಗಳು ಕಡಿಮೆ ದರದಲ್ಲಿ ದೊರೆಯೋದಲ್ಲದೆ ಇಲ್ಲಿ EMI ಸೌಲಭ್ಯ ಕೂಡ ನಿಮಗೆ ಇರುತ್ತೆ. ಇನ್ನೂ ಯಾಕೆ ತಡ ಮಾಡ್ತಿದ್ದೀರಾ? ಬೇಗ ಬೇಗ ಶೋರೂಮ್ನ ವಿಸಿಟ್ ಮಾಡಿ ನಿಮಗೆ ಇಷ್ಟ ಆಗಿರುವಂಥ ಫೋನನ್ನು ಖರೀದಿ ಮಾಡಿ ಅಂತ ಹೇಳ್ತಾ, ನಾನು ಈ ವಿಡಿಯೋನ ಮಾಡೋದಕ್ಕೆ ಮೇಯ್ನ್ ರೀಸನ್ ಏನಪ್ಪ ಅಂತ ಅಂದರೆ, ಓಪೋ ಅವರು ಹೊಸದಾಗಿ ಲಾಂಚ್ ಮಾಡಿರುವಂತಹ Oppo F27 Pro Plus 5G phone ಈಗ ನಿಮಗೆ ಸುನೀತಾ ಮೊಬೈಲ್ಸ್ನಲ್ಲಿ ಅವೈಲಬಲ್ ಇರುತ್ತೆ. ಇದು ನಮ್ಮ ದೇಶದ ಮೊಟ್ಟ ಮೊದಲ IP67 waterproof ರೇಟಿಂಗನ್ನು ಹೊಂದಿರುವಂತಹ ಸ್ಮಾರ್ಟ್ಫೋನ್ ಆಗಿದ್ದು, ಇದನ್ನು ನೀವು ಡೈರೆಕ್ಟಾಗಿ ನೀರಲ್ಲಿ ಅದ್ದಿದ್ರೂ ಕೂಡ ಇದು ಏನಾಗಲ್ಲ, ವಾಟರ್ ಪ್ರೂಫ್ ಮತ್ತು ವೆಟ್ ಪ್ರೂಫ್ ಕೂಡ ಆಗಿರುತ್ತೆ. ನಿಮ್ಮ ಕೈ ಒದ್ದೆ ಆಗಿದ್ರೂ ಕೂಡ ನೀವು ಈಸಿಯಾಗಿ ಫೋನನ್ನು ಆಪ್ರೇಟ್ ಮಾಡ್ಬೋದು. ಯಾವ ಆ್ಯಂಗಲಿಂದ ಕೆಳಗೆ ಬೀಳ್ಸಿದ್ರು ಈ ಫೋನ್ ಏನೂ ಆಗಲ್ಲ ಅಂತಲೇ ಹೇಳ್ಬೋದು. 50K ಒಳಗೆ ಯಾರಾದರೂ ಸ್ಮಾರ್ಟ್ಫೋನನ್ನು ಸರ್ಚ್ ಮಾಡ್ತಿದ್ರೆ ಇದು ಒಂದು ಬೆಸ್ಟ್ ಸ್ಮಾರ್ಟ್ಫೋನ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬೆಸ್ಟ್ ಕ್ಯಾಮ್ರಾ ಫ್ಯೂಚರ್ನ ಕೂಡ ಹೊಂದಿದೆ ಇದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನಿಮ್ಮ ಮುಂದೆನೇ ಫೋನನ್ನು ಡೆಮೋ ಮಾಡಿ ತೋರಿಸ್ತಿದ್ದಾರೆ, ನೋಡ್ತಾ ಇರ್ಬೋದು ನೀವು. ನೀರಲ್ಲಿ ಫೋನನ್ನು ಇಟ್ಟಿದ್ದಾರೆ, ಆನ್ ಆಗೇ ಇದೆ, ನೋಡ್ತಿದ್ದೀರಾ ಅಲ್ವಾ? ಮೇಲೆ ಎತ್ತಿ ಕೂಡ ತೋರಿಸ್ತಾರೆ ನೋಡಿ, ಈಸಿಯಾಗಿ ಆಪ್ರೇಟ್ ಆಗುತ್ತೆ. ಅವ್ರ ಕೈ ಒದ್ದೆ ಕೂಡ ಆಗಿದೆ, ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಆಪ್ರೇಟ್ ಮಾಡ್ತಿದ್ದಾರೆ ಅಂತ. ಕೆಳಗೆ ಡ್ರಾಪ್ ಮಾಡ್ತಿದ್ದಾರೆ ನೋಡಿ, ಗ್ಲಾಸ್ ಏನಾದರೂ ಆಗಿದೆಯಾ ಅಂತ. ಎಷ್ಟು ಹೈಟಿಂದ ಬೀಳ್ಸಿದ್ರು ಅನ್ನೋದನ್ನು ಕೂಡ ನೀವು ಗಮನಿಸ್ಬೋದು. ಏನೂ ಆಗಿಲ್ಲ ಫೋನು. ನಾನು ಕೂಡ ಟ್ರೈ ಮಾಡಿದೆ ಕೆಳಗೆ ಡ್ರಾಪ್ ಮಾಡಿ, ನೋಡ್ತಾ ಇದ್ದೀರಾ ಅಲ್ವಾ? ಫೋನ್ ಏನೂ ಕೂಡ ಆಗಿಲ್ಲ. ಯಾರಾದರೂ ತೊಗೊಬೇಕು ಅಂದ್ಕೊತಿದ್ರೆ ಸೆಕೆಂಡ್ ಆಪ್ಷನ್ ಇಟ್ಕೊಳ್ಳೇಬೇಡಿ, ಯಾವುದೇ ಥರದ ಡೌಟ್ ಬೇಡ, ಕಣ್ಣು ಮುಚ್ಕೊಂಡು ತೊಗೊಬೋದು ಅಂತಲೇ ಹೇಳ್ಬೋದು. ಯಾರಾದರೂ ಈ ಫೋನನ್ನು ಬೈ ಮಾಡಬೇಕು ಅಂತ ಅಂದ್ಕೊತಿದ್ರೆ ಬೇಗ ಬೇಗ ಹೋಗಿ ನಿಮ್ಮ ಹತ್ತಿರದ ಮೊಬೈಲ್ ಶೋರೂಮ್ನ ವಿಸಿಟ್ ಮಾಡಿ ತೊಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.